ಕೋದಂಡನ ಅವಸ್ಥೆ ನೋಡಕ್ ಆಗ್ತಿಲ್ಲ. ಕೋದಂಡ ಕಂಪ್ಲೀಟ್ ಆಗಿ ಕುಡ್ಕ ಆಗ್ಬಿಟ್ಟಿದ್ದಾನೆ. ಸೊ ಮನೆಯವ್ರಿಗೆಲ್ಲ ಗೊತ್ತಾಯ್ತು. ಈಗ ಇಷ್ಟು ದಿವಸ ರೂಮ್ ಒಳಗಡೆ ಕುಡಿತಿದ್ನಲ್ಲ, ಈಗ ರೋಡಲ್ಲೇ ತೂರಾಡ್ಕೊಂಡ್ ಬರ್ತಾನೆ. ಅಷ್ಟರ ಮಟ್ಟಿಗೆ ಕಣ್ಪೂರ್ತಿ ಕುಡಿದ್ಬಿಟ್ಟಿದ್ದಾನೆ ನಮ್ಮ ಕೋದಂಡ. ಕೋದಂಡ ಅವರ ಪಾತ್ರ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ, ಎಷ್ಟು ಚೆನ್ನಾಗಿ ನಡೆಸ್ತಾ ಇದ್ದಾರೆ ಇಬ್ರು ಅಂತ. ಸೂಪರ್ ಅಂತಾನೆ ಹೇಳ್ಬೋದು. ರಾಮಾಚಾರಿ ಮತ್ತೆ ಕೃಷ್ಣನ ದೊಡ್ಡ ಅಣ್ಣ. ಈ ಕಡೆ ವೈಶಾಖ ಜೈಲಿಗೆ ಬರೋ ಹೋಗಿದ್ದಾಳೆ. ಮನೆಯವರು ಕೂಡ ಕಂಪ್ಲೀಟ್ ಆಗಿ ಈಗ ಕೋದಂಡನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ. ರಾಮಾಚಾರಿ ಕೂಡ ಸಮಾಧಾನ ಮಾಡಕ್ಕೆ ಪ್ರಯತ್ನವನ್ನ ಪಡ್ತಾನೆ, ಮತ್ತೆ ಇದನ್ನೆಲ್ಲ ಬಿಟ್ಬಿಡೋಣ ಅಂತ ಪ್ರಯತ್ನವನ್ನ ಪಡ್ತಾನೆ. ಆದ್ರೆ ಕೋದಂಡ ಅದೇ ಒಂದು ನೆನಪು, ಈ ರೀತಿ ಅವಮಾನ ಆಗೋದು. ಸೊ ಇದನ್ನೆಲ್ಲ ತಲೆಗೆ ಹಚ್ಕೊಂಡು ಮನಸ್ಸಿಗೆ ಹಚ್ಕೊಂಡು ಈ ರೀತಿ ಕುಡಿಯೋದನ್ನು ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ರೆ ಕೋದಂಡ. ಸೊ ಏನಾಗುತ್ತೆ ಮುಂದೆ? ಸಿಕ್ಕಾಪಟ್ಟೆ ಈಗ ತಿರುವುಗಳು ಕೂಡ ಸ್ಟಾರ್ಟ್ ಆಗ್ತಾ ಇದೆ. ನೋಡ್ಬೇಕು ಏನಾಗುತ್ತೆ, ಯಾವ ರೀತಿ ಇದರಿಂದ ಹೊರಗಡೆ ಬರ್ತಾರೆ ಕೋದಂಡ ಅವರು. ವೈಶಾಖನ ಹೋಗಿ ಕೂಡ ಮೀಟ್ ಮಾಡ್ಕೊಂಡ್ ಬರ್ತಾರೆ. ಆ ಕಡೆ ವೈಶಾಖ ಇನ್ನ ಕೂಡ ಪ್ಲಾನಿಂಗ್ ಅನ್ನ ಮಾಡ್ತಾಳೆ, ಹೊಸ ಹೊಸ ಪ್ಲಾನಿಂಗ್, ಬೇರೆ ರೀತಿಯ ಸಂಚನ ರೂಪಿಸೋಕೆ. ಮತ್ತೆ ರುಕ್ಮಿಣಿ ಕೂಡ ಮನೆಗೆ ಬಂದಿರೋದು ಒಳ್ಳೆತನದಿಂದ ಅಲ್ಲ, ಕೆಟ್ಟತನ. ಆಕೆ ಕೂಡ ಈಗ ವಿಲನ್ ಅಂತಾನೆ ಹೇಳ್ಬೋದು. ವೈಶಾಖ ಜೊತೆಗೆ ಇನ್ನೊಂದು ವಿಲನ್ ಸೇರ್ಪಡೆ ಆಗಿರುವುದೇ ಆ ಮನೆಗೆ, ಅದುವೇ ರುಕ್ಮಿಣಿ. ಸೊ ನೋಡ್ಬೇಕು ಅವ್ರು ಯಾವ ರೀತಿ ಸೇಡ್ ತೀರ್ಸ್ಕೋತಾರೆ ಅಂತ.